ಲಿಲ್ಲಿ ಎಂಬ ಯುವತಿ ಎತ್ತರದ ಬೆಟ್ಟಗಳು ಮತ್ತು ಹೂಬಿಡುವ ಹುಲ್ಲುಗಾವಲುಗಳ ನಡುವೆ ಸ್ನೇಹಶೀಲ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಳು. ಲಿಲ್ಲಿ ಆಕಾಶದಷ್ಟು ದೊಡ್ಡ ಹೃದಯವನ್ನು ಹೊಂದಿದ್ದಳು ಮತ್ತು ದೊಡ್ಡ ಮತ್ತು ಸಣ್ಣ ಎಲ್ಲಾ ಜೀವಿಗಳ ಮೇಲೆ ಪ್ರೀತಿಯನ್ನು ಹೊಂದಿದ್ದಳು. ಒಂದು ಬಿಸಿಲಿನ ಮಧ್ಯಾಹ್ನ, ಲಿಲಿ ಹೊಲಗಳ ಮೂಲಕ ಹಾರಿಹೋದಾಗ, ನೆಲದ ಮೇಲೆ ಮಲಗಿದ್ದ ಚಿಕ್ಕ ಸ್ಟಾರ್ಲಿಂಗ್ ಮೇಲೆ ಅವಳು ಎಡವಿ ಬಿದ್ದಳು. ಅದರ ರೆಕ್ಕೆಗಳು ಅಲುಗಾಡಿದವು ಮತ್ತು ಅದರ ಕಣ್ಣುಗಳು ದುಃಖದ ಮಿಂಚನ್ನು ಹೊಂದಿದ್ದವು. ಲಿಲಿ ನಿಧಾನವಾಗಿ ಹಕ್ಕಿಯನ್ನು ಮೇಲಕ್ಕೆತ್ತಿ ಅದನ್ನು ತನ್ನ ಕೈಯಲ್ಲಿ ತೊಟ್ಟಿಲು, ತನ್ನ ಅಂಗೈಗೆ ಅದರ ಹೃದಯ ಬಡಿತವನ್ನು ಅನುಭವಿಸಿದಳು. ಕಾಳಜಿಯೊಂದಿಗೆ, ಲಿಲ್ಲಿ ಸ್ಟಾರ್ಲಿಂಗ್ ಅನ್ನು ಆರೋಗ್ಯ ಮರಳಿ ಬೆರೆಸಿದಳು, ಬೀಜಗಳೊಂದಿಗೆ ಆಹಾರವನ್ನು ನೀಡಿದಳು ಮತ್ತು ಅದರ ದಣಿದ ಆತ್ಮವನ್ನು ಒತ್ತಡಗಳಿಂದ ನಿರಾಳವಾಗುವುದಕ್ಕೆ ಲಾಲಿಗಳನ್ನು ಹಾಡಿದಳು. ಆದರೆ ಒಂದು ದುರದೃಷ್ಟಕರ ದಿನ, ಲಿಲ್ಲಿ ಸ್ಟಾರ್ಲಿಂಗ್ ಅನ್ನು ಆಕಾಶಕ್ಕೆ ಬಿಡುಗಡೆ ಮಾಡಿದಾಗ, ಅದು ದೂರಕ್ಕೆ ಹಾರಿಹೋಗುವುದನ್ನು ಅವಳು ನಿರಾಶೆಯಿಂದ ನೋಡಿದಳು, ಅವಳ ಹೃದಯವು ದುಃಖದಿಂದ ಭಾರವಾಯಿತು. ವಾರಗಳು ಕಳೆದವು, ಮತ್ತು ಲಿಲ್ಲಿಯ ದುಃಖವು ನೆರಳಿನಂತೆ ಉಳಿಯಿತು. ಆದರೆ ನಂತರ, ಒಂದು ಮಾಂತ್ರಿಕ ರಾತ್ರಿ, ಅವಳು ಮಿನುಗುವ ನಕ್ಷತ್ರಗಳತ್ತ ಕಣ್ಣು ಹಾಯಿಸಿದಾಗ, ಲಿಲಿ ಆಕಾಶದಲ್ಲಿ ಮೇಲೇರುತ್ತಿರುವ ಪರಿಚಿತ ಸ್ಟಾರ್ಲಿಂಗ್ ಅನ್ನು ಗುರುತಿಸಿದಳು. ಅವಳ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರಿನಿಂದ, ರಾತ್ರಿಯ ಆಕಾಶದ ವಸ್ತ್ರದಲ್ಲಿ ಶಾಶ್ವತವಾಗಿ ಕೆತ್ತಲಾದ ನಕ್ಷತ್ರಗಳ ನಡುವೆ ಸ್ಟಾರ್ಲಿಂಗ್ ತನ್ನ ಸ್ಥಾನವನ್ನು ಕಂಡುಕೊಂಡಿದೆ ಎಂದು ಲಿಲಿ ಅರಿತುಕೊಂಡಳು. ಅವಳು ಮೌನವಾದ ವಿದಾಯವನ್ನು ಪಿಸುಗುಟ್ಟಿದಾಗ, ಲಿಲಿ ಕಲಿತುಕೊಂಡಳು ಕೆಲವೊಮ್ಮೆ ಬಿಡುವುದು ಪ್ರೀತಿಯ ದೊಡ್ಡ ಕಾರ್ಯವಾಗಿದೆ ಮತ್ತು ಚಿಕ್ಕ ಜೀವಿಗಳು ಸಹ ನಮ್ಮ ಹೃದಯದಲ್ಲಿ ಶಾಶ್ವತವಾದ ಗುರುತು ಬಿಡಬಹುದು. ಆ ದಿನದಿಂದ, ಲಿಲಿ ರಾತ್ರಿಯ ಆಕಾಶವನ್ನು ನೋಡಿದಾಗಲೆಲ್ಲಾ ಅವಳು ನಗುತ್ತಾಳೆ, ತನ್ನ ಕಳೆದುಹೋದ ಸ್ಟಾರ್ಲಿಂಗ್ ತನ್ನನ್ನು ನೋಡುತ್ತಿದೆ ಎಂದು ತಿಳಿದು, ಪ್ರೀತಿಯ ಶಕ್ತಿ ಮತ್ತು ಬಿಡುವ ಸೌಂದರ್ಯವನ್ನು ನೆನಪಿಸುತ್ತದೆ.